ಊರು ಬಿಟ್ಟು ಬಂದ್ವಿ ಸರ್.
ಯಾವೂರು?
ನಮ್ಮದು ಸಿರಿಟಿ ಹತ್ರ ಖಾನಾಪುರ ಸರ್, 1ನೇ ವಾರ್ಡ್.
ಹಾಂ.
ಇವರು ಫೈನಾನ್ಸ್ನವ್ರು ನಮ್ಗೆ ಟಾರ್ಚರ್ ಮಾಡೋದಕ್ಕೆ ಈ ಕಡೆ ಬಂದು ನಮ್ಮ ಮನೆಯವ್ರಿಗೆ ಭಾಳ ನಾವು ಕೆಲಸ ಸ್ವಂತ ಕೆಲಸ ಮಾಡಿದ್ದೆ ಸರ್ ನಾನು, ಬಿಲ್ಡಿಂಗ್ ವರ್ಕು.
ಹಾಂ.
ಅಂದ್ರೆ ಇವ್ರು ಕೆಲಸ ಮೇಲೆ ಬಂದು ಬಂದು ಟಾರ್ಚರ್ ಮಾಡೋ ಸರ್. ಒಂದು ತಿಂಗಳ ಒಂದು 15 ದಿವಸ ಲೇಟ್ ಆಯ್ತಪ್ಪ ಅಂದರೆ ಮನೆ ಮುಂದೆ ಬಂದು 10-15 ಮಂದಿ ಬಂದು ಕುಂದ್ರು ಸರ್ ಅವರು.
ಹಾಂ.
ಇಲ್ಲರಿ ನಾ ಕಟ್ತೀನಿ ಸರ್, ಹಾಗೆಲ್ಲ ಮಾಡೋಕೆ ಹೋಗಬೇಡಿ ಅಂದರು ಕೇಳಿದ್ದಿಲ್ಲ ಸರ್.
ಹ್ಞೂ.
ಅವ್ರ ಮನ್ಯಾಗ 7 ಗಂಟೆಯಿಂದ ಹಂಗೆ 8:30 9 ಗಂಟೆಗೆ ಬಂದಂದ್ರೆ ರಾತ್ರಿ 8 ಮಟ್ಟ ಆದರೂ ನಮ್ಮ ಮುಂದೆ ಕುಂದ್ರು ಒಬ್ಬರು ತಪ್ಪದೆ ಒಬ್ಬರು ಮಾತಾಡ್ತಾರೆ ಸರ್ ಅವರು.
ಹ್ಞೂ.
ಹೀಗಾಗಿ ನಾವು ಅವ್ರ ಕೂಡ ಬೇಜಾರಾಗ್ಬಿಡ್ತು ಸರ್ ನಮ್ಗೆ.
ಎಷ್ಟು ಸಾಲ ತೊಗೊಂಡಿದ್ರಿ? ಎದಕ್ಕೆ ತೊಗೊಂಡಿದ್ರಿ ಸಾಲ?
ನಾವು ಮನೆ ಕಟ್ಟಾಕೊಂಡಿದ್ದೀವಿ ಸರ್, ನಮ್ಮ ಮನೆ ಸ್ವಂತ ಮನೆ ಕಟ್ಸೋಕೆ ಸರ್.
ಹಾಂ. ಹ್ಞೂ.
ಅವರು ನಿಮ್ಗೆ ಲೋನ್ ಬೇಕಾ ಅಂತ ಬಂದರು ಸರ್.
ಹ್ಞೂ.
ಬೇಕು ನಮಗೆ ಲೋನು, ಎಷ್ಟು ಬೇಕು ಅಂತಂದರು. ನಮಗೊಂದು 3 ಲಕ್ಷ ಬೇಕು ಅಂತ ಅಂದೆ ಸರ್. ತಿಂಗಳ ಕಟ್ತೀರಾ ನೀವು ಅಂತಂದ್ರು. ಕಟ್ತೀವಿ ಸರ್ ಅಂದೆ.
ಹ್ಞೂ.
ಪರ್ಸೆಂಟ್ ಹೇಳಿರಿ ಅಂದೆ. ಪರ್ಸೆಂಟು ಇಲ್ಲ ಒಂದು ಲೆಕ್ಕಕ್ಕೆ ಮಾಡಿ ಕೊಡ್ತೀವಿ ನಾವು, 1 ರೂಪಾಯಿ ಅಲ್ಲಿ ಚಿಲ್ಲರೆ ಅಲ್ಲಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ.
ಆಯಿತು ಬೇಕಂತ ತೊಗೊಂಡೆ ಸರ್ 3 ಲಕ್ಷ.
ಹ್ಞೂ.
3 ಲಕ್ಷ ತೊಗೊಂಡ್ರೆ 30,000 ರೂಪಾಯಿ ಇನ್ಶೂರೆನ್ಸ್ ಮುರ್ಕೊಂಡು ಸರ್ ಅವರು. ಕಟ್ಕೊಂತ ಬಂದೆ. ಇವರು 8-8 ದಿನ 15 ದಿನ ತಪ್ಪಿಸಿ ಒಂದು ಕಟ್ಟಿದ್ನಿ ಅಂದರೆ ಅವ್ರು 500 1000 ರೂಪಾಯಿ ಇಸ್ಕೊಂಡು ಹೋಗೋರು ಹೆಚ್ಚಿಗೆ ನಮ್ಮ ಕಡೆಗೆ.
ಹ್ಞೂ.
ನಮ್ಮ ಮನೆಗೆ ಹೆಣ್ಮಕ್ಳು ಭಾಳ ಟಾರ್ಚರ್ ಮಾಡಿ ನಮ್ಮದು ನನಗೆ ಮಿಷಿನೇ ಭಾಳ ಕಟ್ಟಾದ ಸರ್.
ಹ್ಞೂ.
ದವಾಖಾನೆ ತೋರಿಸಿಂದೆ ಹಿಂಗೆ ನಮ್ಗೆ ಇದಾಗಬೇಕು ಅಂದ್ರೆ, ಇಲ್ಲ ಏನು ಸತ್ತರೆ ಅಷ್ಟೇ ನಾವು ಕೊಡ್ತೀವಿ ದುಡ್ಡು, ಇಲ್ಲಕ್ಕಿಲ್ಲ ಇನ್ಶೂರೆನ್ಸ್ ಮತ್ತೆ ಅದಕ್ಕೆ ಮಾಡಿರಿ ಅಂತ ಕೇಳಿದೆ ನಾನು.
ಹ್ಞೂ.
ಸತ್ತರೆ ಅಷ್ಟೇ ಇನ್ಶೂರೆನ್ಸ್, ನಿಮ್ಗೆ ಆರಾಮ ನೀವು ಏನು ಹೇಳಿದ್ರಿ ಮೊದಲೇ, ನಿಮ್ಗೆ ದವಾಖಾನೆಗೆ ಏನಾದರೆ ಒಂದು ತಿಂಗಳಿಗೆ ದಿನಕ್ಕೆ 1,000 ರೂಪಾಯಿ ನಿಮ್ಗೆ ಕೊಡ್ತೀವಿ, ಅಂದು ದವಾಖಾನೆ ಅರ್ಧ ಬಿಲ್ ಕೊಡ್ತೀವಿ ಅಂತ ಹೇಳಿದರು ಸರ್ ಅವರು.
ಹ್ಞೂ.
ಅವ್ರು ಯಾವುದು ಕೊಡಲ್ಲ, ನಾನು ದವಾಖಾನೆ ಬಿಲ್ ಹೋದೆ ಸರ್ ಅವ್ರ ಕಡೆಗೆ, ಇದೆಲ್ಲ ನಡೆಯಂಗಿಲ್ಲ, ಯಾವ ಸತ್ತಿದ್ದು ರಿಸೀಟ್ ತೊಗೊಂಬ ಅಂತ ಹೇಳಿದ್ರು ಸರ್ ಅವರು.
ಓ, ಸತ್ರ ಅಷ್ಟೇ.
ಸತ್ತರೆ ಅಷ್ಟೇ ಕೊಡ್ತಾರಂತ್ರಿ ಅವರು, ಇಲ್ಲಕ್ಕಿಲ್ಲ ಅಂದರೆ ನಮ್ಮ ಮನೆಯವರು ಹಬ್ಬ ಬೀಗರು ಬಂದಿದ್ರು ಸರ್.
ಹ್ಞೂ. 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 ಹ್ಞೂ.
ಅವ್ರಿಗೆ ಭಾಳ ಅಸಹ್ಯತನ ಮಾತಾಡೋದು ಮಾಡೋದು ಮಾಡ್ಯಾರ. ನಾ ಎಲ್ಲಾಗನು ನಾ ಎಲ್ಲಿಗೆ ಬಿಲ್ಡಿಂಗ್ ಮ್ಯಾಗ ಕೆಲಸ ಹೋಗ್ತೀನಿ ಸರ್, ಅಲ್ಲೇ ಬಂದು ಟಾರ್ಚರ್ ಮಾಡೋದು ರೀ.
ಹ್ಞೂ. ಹ್ಞೂ.
ಒಂದು ದಿವ್ಸ ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ನಾ ಫೋನ್ ಮಾರಿ ಕೊಟ್ಟೆ ಸರ್ ಅವರಿಗೆ.
ಹ್ಞೂ.
ಒಂದು ಬೈಕ್ ಇತ್ತು ರೀ, ಬೈಕನ್ನು ಮಾರಿದೆ, ಎಲ್ಲ ಕಟ್ಕೊಂತ ಚಾಲ್ತಿ ಇದ್ದೆ ಸರ್.
ಹ್ಞೂ. ಹ್ಞೂ.
ಮತ್ತು ಹಬ್ಬ ಮಿಷಿನಾಗ ಭಾಳ ಕಟ್ಟಾಗಿನ ಸರ್, ನಾನು ಒಂದು ಬಿಲ್ಡಿಂಗ್ ಸತಿ ಬಂದ್ ಮಾಡಿ ನಾನು ಅರ್ಧಂಬರ್ಧ ಮಾಡಿ ಮಾಲಕರಿಗೆ ಹೇಳಿ ನಾ ಈ ಕಡೆ ಬಂದೆ ಸರ್. ಹೆಣ್ಮಕ್ಳು ಅವರು ಊರ್ಲಿ ಹಾಕೊಂಡು ಹಾಕೊಂಡಿದ್ದು ಸರ್ ನಮ್ಮ ಮನೆಯವರು.
ಯಾರು? ಯಾಕೆ?
ಈಗ ಸರ್ ಇಷ್ಟೆಲ್ಲ ಇವರು ಟಾರ್ಚರ್ ಮಾಡಿದ್ದಕ್ಕೆ ಸರ್ ನಾವು ಯಾಕೆ ತಗೊಂಡ್ವಿ, ನಾವು ಇದೆಲ್ಲ ಮನೆ ಮಾರಿಬಿಡೋಣ ಅಂತಂದರು.
ಹ್ಞೂ.
ಮನೆ ಮಾರಿ ಎಲ್ಲೇ ಇರೋಣ ನಾವು ಅಂತಂದು ನಮ್ಮ ಮನೆಯವರು.
ಹ್ಞೂ. ಹ್ಞೂ.
ಮೊಮ್ಮಕ್ಳಿಗೆ ಮಾರಕ್ಕೆ ಹೋದ್ರೆ ಇವರು ಇದು ಹಾಫ್ ಲೋನ್ ಆಗಿಬಿಡಿ ಸರ್, ಮಾರಕ್ಕೆ ಬರೋಲ್ಲ ಇದು, ಯಾರಿಗೆ ಬಡ್ಡಿ ಹಾಕಿ ಕೊಡೋಣ ಅಂತ ವಿಚಾರ ಮಾಡ್ಕೊಂಡು ಕುಂತಿದ್ವಿ ಸರ್.
ಹ್ಞೂ. ಹ್ಞೂ.
ಇವ್ರು ಹಬ್ಬವನ್ನೇ ಭಾಳ ಟಾರ್ಚರ್ ಮಾಡೋದು, ನಮ್ಮ ಮನ್ಯಾಗ ರಾತ್ರಿ ಬಾವಿ ಮಾಡಕ್ಕೆ ಸರ್. ನಾ ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡ, ನಿಮ್ಮ ಅಂತ ಮನ್ಯಾಗ ಬಿಟ್ಟು ನಾ ಹೊಕ್ಕಿನಿ ಅಂತ ಇಲ್ಲಿ ಬಂದು ಬಿಟ್ಟೆ ಸರ್.
ಹ್ಞೂ.
ಇಲ್ಲಿ ಬಂದರು ಕೂಡ ಬಂದು ನಾ ಇಲ್ಲಿ ಕೆಲ್ಸಕ್ಕೆ ಹೊಂಟಿದ್ದೆ ಸರ್ ಗದಿನಿಗೆ.
ಹ್ಞೂ.
ಏ ಬರ್ತಿಲ್ಲ ಇಲ್ಲ ನಾ ಎಳ್ಕೊಂಡು ಹೋಗ್ಬೇಕೈತೆ ನಿನಗೆ ಅಂತ ಅಂದ್ರು ಸರ್ ನನಗೆ.
ಹ್ಞೂ.
ಅಂದ್ಬಿಡ್ಲೆ ಇಲ್ಲಿ ಇವರು ನನ್ನ ಗಂಡನ ಹೋದ ಅಂತ ಇವರು ಬಾವಿ ಬೀಳಕ್ಕೆ ಹೊಂಟಿದ್ರಿ. ಮತ್ತೆ ಈಗ ಇದು ಕೆರೆ ಬೀಳಕ್ಕೆ ಇಲ್ಲಿ ಇಲ್ಲಿ ಬಾಜು ಕೆರೆಗೆ ರೀ ಅವರು 2 ಸಲ ರೀ ಸರ್.
ಹ್ಞೂ. ಮತ್ತೆ ಎರಡು ಸಲ?
ಮತ್ತು ನನಗೆ ಇವರು ಹೆಣ್ಮಕ್ಳು ಇಲ್ಲ ನಿಮ್ಮ ಹೆಂಡ್ತಿಗೆ ಆರಾಮಿಲ್ಲ ಅಂತಂದಾಗ ನಾ ಒಂದು 15,000 ಸರ್ ಬಂದು.